ಇತಿಹಾಸದ ಪ್ರಮುಖ ಪ್ರಶ್ನೋತ್ತರಗಳು. ಪ್ರಶ್ನೆ 1: ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳದೆ ಕೊಲೆಗೀಡಾದ ಸಿಖ್ಖರ ಗುರು ಯಾರು? answer Tej Bahadur. ಔರಂಗಜೇಬನ ಕಾಲದ ಯಾವ ದಂಗೆ ಕೃಷಿಕ ಹಿನ್ನೆಲೆಯನ್ನು ಒಳಗೊಂಡಿತ್ತು? ಜಾಟರು ಮತ್ತು ಸತ್ನಾಮಿಯರು. ಅರಬಿಕ್ ನಾಣ್ಯವನ್ನು ಪರಿಚಯಿಸಿದ ಮೊದಲ ಟರ್ಕಿಶ್ ಸುಲ್ತಾನ ಯಾರು? ಇಲ್ತಮಿಸ್. ಕೃಷಿಯನ್ನು ಉತ್ತೇಜಿಸಲು ಮೊದಲು ಕಾಲುವೆ ತೋಡಿಸಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ? ಫಿರೋಜ್ ಶಾ ತುಗ್ಲಕ್. ಹುಲ್ಲುಗಾವಲು ತೆರಿಗೆಯನ್ನು ವಿಧಿಸಿದ ದೆಹಲಿ ಸುಲ್ತಾನ ಯಾರು? ಅಲಾವುದ್ದೀನ್ ಖಿಲ್ಜಿ. ಶ್ರೇಣೀಕೃತ ಮೊಘಲ್ ನೋಬೆಲ್ ವರ್ಗದವರು ಕೆಳಗಿನ ಯಾರನ್ನು ತಮ್ಮ ಮುಖ್ಯಸ್ಥರೆಂದು ಪರಿಗಣಿಸಿದರು? ಸದರ್ ಉಸ್ ಸದೂರ್. ಮನ್ಸಬ್ದಾರಿ ಪದ್ಧತಿಯು ಅಕ್ಬರ್ನಿಂದ ಪ್ರಾರಂಭಿಸಲ್ಪಟ್ಟಿತು. ಮನ್ಸಬ್ದಾರರು ಅಂದ್ರೆ ಇಲ್ಲಿ ಸಿವಿಲ್ ಮತ್ತು ಮಿಲಿಟರಿ ಉನ್ನತ ಅಧಿಕಾರಿಗಳು. ಕೆಳಗಿನ ಯಾವ ಮೊಘಲ್ ದೊರೆಯ ಆಳ್ವಿಕೆಯಲ್ಲಿ ತಂಬಾಕು ಭಾರತಕ್ಕೆ ಪರಿಚಯಿಸಲ್ಪಟ್ಟಿತು? ಅಕ್ಬರ್ನ ಆಡಳಿತದಲ್ಲಿ. ದೆಹಲಿಯ ಹತ್ತಿರದ ಕೋಟೆ ತುಗ್ಲಕಾಬಾದ್ ಪಟ್ಟಣವನ್ನು ಯಾರು ನಿರ್ಮಿಸಿದರು? ಗಿಯಾಸುದ್ದೀನ್ ತುಗ್ಲಕ್. ಯಾವ ಎರಡು ಪ್ರದೇಶಗಳಲ್ಲಿ ಮೊದಲ ಬಾರಿಗೆ ಮಹಲ್ವಾರಿ ಪದ್ಧತಿಯನ್ನು ಪ್ರಾರಂಭಿಸಲಾಯಿತು? ಪಂಜಾಬ್ ಮತ್ತು ಹರಿಯಾಣ. ಭಾರತದಲ್ಲಿ ಮೊದಲ ರೈಲು ಬಾಂಬೆ ಮತ್ತು ಥಾಣಾ ನಡುವೆ ಯಾವಾಗ ಚಲಿಸಿತು? 1853 ಏಪ್ರಿಲ್ 16. ಈ ಕೆಳಗಿನ ಯಾವ ಹೊಸ ವರ್ಗಗಳು ಬ್ರಿಟಿಷ್ ವಸಾಹತುಶಾಹಿ ಸಮಾಜದಲ್ಲಿ ಹುಟ್ಟು ಪಡೆದವು? ಕೈಗಾರಿಕೆಯ ಬಂಡವಾಳಗಾರರು, ಬಡ ಕಾರ್ಮಿಕರು. ಇಲ್ಲಿ 1 ಮತ್ತು 3 ಸರಿಯಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ವೇತನ ಕಾಯ್ದೆ ಕೆಳಕಂಡ ಯಾವ ವರ್ಷದಲ್ಲಿ ಜಾರಿಗೆ ಬಂದಿತು? 1881. ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಇದೆ. ಇಲ್ಲಿ answer ಸಿ ಸರಿಯಾಗಿದೆ. 1, ರಾಜಧಾನಿಯ ವರ್ಗಾವಣೆ. 2, ಸಾಂಕೇತಿಕ ನಾಣ್ಯಗಳ ಚಲಾವಣೆ. 3, ಖುರಾಸಾನದ ಮೇಲೆ ದಂಡಯಾತ್ರೆ. 4, ಕರಾಚಿಯ ದಾಳಿ. ಚಂಗೀಜ್ ಖಾನನು ಯಾರ ಆಡಳಿತದ ಕಾಲದಲ್ಲಿ ಭಾರತದ ಗಡಿವರೆಗೆ ಬಂದಿದ್ದನು? ಇಲ್ತಮಿಷ್. ಕೆಳಗಿನವರಲ್ಲಿ ಯಾರನ್ನು ವಿರೋಧಗಳ ಮಿಶ್ರಣ ಎಂದು ಕರೆಯಲಾಗುತ್ತದೆ? ಮೊಹಮ್ಮದ್ ಬಿನ್ ತುಘಲಕನನ್ನು. ಲಾಹೋರ್ನ ಬದಲಿಗೆ ದೆಹಲಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡ ಸುಲ್ತಾನ ಯಾರು? ಇಲ್ತಮಿಷ್. ಕೆಳಗಿನ ಯಾವುದಕ್ಕೆ ರಾಮಾನುಜರು ಮಹತ್ವವನ್ನು ನೀಡಿದರು? ಭಕ್ತಿಗೆ. ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಳ್ಳಲು ಯಾರು ಆಗ್ರಾ ನೆಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದರು? ಸಿಕಂದರ್ ಲೋಧಿ. ಕೆಳಗಿನವುಗಳಲ್ಲಿ ಅಕ್ಬರ್ನಿಂದ ನಿರ್ಮಿಸಲ್ಪಟ್ಟಿರುವವು ಆಗ್ರಾ ಕೋಟೆ. ಕೆಳಗಿನವರಲ್ಲಿ ಅಹಮದಾಬಾದ್ ನಗರವನ್ನು ನಿರ್ಮಿಸಿದವರು ಯಾರು? ಅಹಮದ್ ಶಾ.
ಫತೇಪುರ್ ಸಿಕ್ರಿಯಲ್ಲಿ ಕೆಳಗಿನ ಯಾವ ರಾಣಿಯರು ತಮ್ಮ ಹೆಸರಿನ ಮಹಲ್ಗಳನ್ನು ಹೊಂದಿದ್ದಾರೆ? ಇಲ್ಲಿ ಜೋಧಾಬಾಯಿ ಮತ್ತು ಮರಿಯಮ್ಮ. ಕೆಳಗಿನ ಪಟ್ಟಿಯನ್ನು ಹೊಂದಿಸಿ ಅಂತ ಕೊಡಲಾಗಿದೆ. ಇಸ್ಮಾಯಿಲ್ ಖಾನ್ ರೂಮಿ ಅನ್ನುವಂಥದ್ದು ನಾಲ್ಕನೇದು ಡೂಮ್ ಮಾಡಿದವರು. ಇನ್ನು ಮಾಸ್ಟರ್ is Khan ಅನ್ನುವಂಥವರು ಆಗ್ರಾದ ಕಲ್ಲುಕುಟಿಗ. ಮಾಸ್ಟರ್ ಪೀಸ್ ಅಂದ್ರೆ ದೆಹಲಿಯ ಬಡಿಗ. ಜೂಟ್ ಮಾಲ್ ಇದು ದೆಹಲಿಯ ಶಿಲ್ಪಕಾರ. ಅಂದ್ರೆ answer ಬಿ ಸರಿಯಾಗಿದೆ, 4, 1, 2, 3. ಗೋಲ್ಕೊಂಡಾದ ಕೊನೆಯ ಕುತುಬ್ ಶಾಹಿ ಅರಸ ಯಾರಾಗಿದ್ದರು? ಅಬ್ದುಲ್ ಹಸನ್. ಬಹಮನಿ ಸಾಮ್ರಾಜ್ಯದಲ್ಲಿ ಫತರ್ ಸೂಚಿಸಿದವರು, ಸಾರಿ, ಬಹಮನಿ ಸಾಮ್ರಾಜ್ಯದಲ್ಲಿ ತರಫ್ ಸೂಚಿಸುವುದು ಏನನ್ನ ಅಂದ್ರೆ ಪ್ರಾಂತ್ಯ ಅಂತಂದ್ರೆ ಇಲ್ಲಿ ತರಫ್ ಅಂತ ಕರೆಯಲಾಗ್ತಿತ್ತು. ಕೆಳಗಿನವರಲ್ಲಿ ಯಾರನ್ನು ಲಾಖ್ ಬಕ್ಷ ಎಂದು ಕರೆಯುತ್ತಿದ್ದರು? ಕುತುಬುದ್ದೀನ್ ಐಬಕ್. ಕೆಳಗಿನವರಲ್ಲಿ ಇಕ್ತಾ ಪದ್ಧತಿಯನ್ನು ಪರಿಚಯಿಸಿದ ಮೊದಲ ಆಡಳಿತಗಾರ ಇಲ್ತಮಿಷ್. ಲೋಧಿ ವಂಶದ ಸ್ಥಾಪಕ ಯಾರು? ಬಹಲೂಲ್ ಲೋಧಿ. ಅಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಧಾನ್ಯಗಳ ಮಾರುಕಟ್ಟೆಯ ನಿಯಂತ್ರಕರನ್ನು ಏನೆಂದು ಕರೆಯಲಾಗುತ್ತಿತ್ತು? ಶಹನಾಯಿ ಮಂಡಿ. ಕೃಷಿಕರ ಮೇಲೆ ನೀರಾವರಿ ತೆರಿಗೆಯನ್ನು ವಿಧಿಸಿದವರು ಯಾರು? ಫಿರೋಜ್ ಶಾ ತುಗ್ಲಕ್. ಭಕ್ತಿ ಪರಂಪರೆಯಲ್ಲಿ ಕೀರ್ತನೆಗಳನ್ನು ಸುಪ್ರಸಿದ್ಧಗೊಳಿಸಿದವರು ಯಾರು? ಚೈತನ್ಯ. ಮಹಾರಾಷ್ಟ್ರದಲ್ಲಿ ಭಕ್ತಿ ಚಳವಳಿಯ ಸ್ಥಾಪಕರು ಯಾರು? ನಾಮದೇವ. ಸಂತ ಮೀರಾಬಾಯಿಯವರ ತಂದೆ ಯಾರು? ರತನ್ ಸಿಂಗ್. ಮೊದಲ ಸೂಫಿ ಪಂಥ ಸೇರಿ ನಂತರ ತೊರೆದ ಭಕ್ತಿ ಸಂತ ಯಾರು? ನಾನಕ್. ಖಾನ್ಕಹಗಳು ಎಂದರೆ ಸೂಫಿ ಸನ್ಯಾಸಿಗಳ ಗುಡಿಸಲುಗಳು. ಈ ಕೆಳಗಿನ ಯಾವ ದಿನಾಂಕದಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಸಂಭವಿಸಿತು? ಏಪ್ರಿಲ್ 13, 1919. ಚಂದ್ರಶೇಖರ್ ಆಜಾದ್ ಅವರು ಹುತಾತ್ಮರಾದದ್ದು ಯಾವ ದಿನಾಂಕ? ಫೆಬ್ರವರಿ 27, 1931. ಕ್ವಿಟ್ ಇಂಡಿಯಾ ಚಳವಳಿಯ ಸಂದರ್ಭದಲ್ಲಿದ್ದ ವೈಸ್ರಾಯ್ ಯಾರು? ಲಾರ್ಡ್ ಲಿನ್ಲಿತ್ಗೋ. 17ನೇ ಅಲಿಪ್ತ ಚಳವಳಿಯು ಶೃಂಗಸಭೆ ಸಮ್ಮೇಳನ ನಡೆದ ಸ್ಥಳ ವೆನೆಜುವೆಲಾ. ಕೆಳಗಿನ ಮೊಘಲರ ಸ್ಮಾರಕಗಳಲ್ಲಿ ಅಮೃತ ಶಿಲೆಯಿಂದ ನಿರ್ಮಿಸಿದ ಸ್ಮಾರಕ ಯಾವುದು? ಹುಮಾಯೂನನ ಸಮಾಧಿ. ದೆಹಲಿಯಲ್ಲಿರುವ ದೀನ್ ಪನ್ನಾವನ್ನು ನಿರ್ಮಿಸಿದವರು ಯಾರು? ಹುಮಾಯೂನ್. ಈ ಕೆಳಗಿನ ಯಾವ ಸ್ಮಾರಕವು ದಕ್ಕನ್ನಿನ ತಾಜ್ ಎಂದು ಕರೆಯಲ್ಪಟ್ಟಿದೆ? ಬಿಬಿ ಕಾ ಮಕ್ಬರ್ ಅದು. ಭಾರತದಲ್ಲಿ ಬ್ರಿಟಿಷರ ಮೊದಲ ವ್ಯಾಪಾರ ಕೋಟೆ ಸೂರತ್. ಮೀರ್ ಕಾಸಿಮನು ತನ್ನ ರಾಜಧಾನಿಯನ್ನು ಮುರ್ಷಿದಾಬಾದ್ನಿಂದ ಎಲ್ಲಿಗೆ ವರ್ಗಾಯಿಸಿದ? ಮುಂಗೀರ್.
ಈ ಒಂದು ಪ್ರಮುಖವಾದಂಥ ಇತಿಹಾಸದ 50 ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಇದರ ಮುಂದೆ ಬರುವಂಥ ಪ್ರಮುಖವಾದಂಥ ಇತಿಹಾಸದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇವು ಅನೇಕ competitive exams ತುಂಬ ಇಂಪಾರ್ಟೆಂಟ್ ಆಗಿರುವಂಥ question and answer. ಮತ್ತು ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you.